ಆರ್ಡರ್ ಕೊಟ್ಟ ಸಬೂಬು ಅಲ್ಲಪ್ಪ, ಪ್ರತಿಯೊಂದಕ್ಕೂ ಒಂದು ಸಬೂಬು ಇದೆ, ಪ್ರತಿಯೊಂದಕ್ಕೂ ಸಬೂಬು ಇರ್ತವೆ.
ಅಲ್ಲ, 4-5 ತಿಂಗಳು ವರ್ಕ್ ಮಾಡೋದು ಸರ್, ತುಂಬ ಮಳೆ ಬಂತು ಸರ್. ಅಲ್ಲ, ಮಳೆ ತುಂಬ ಇತ್ತು.
ಕ್ಯಾನ್ಸಲ್ ಮಾಡಬೇಕು ಅವನು ಯಾವನ್ಗೆ ಯಾವನ್ ಕೊಟ್ಟಿದ್ದು ಟೆಂಡರ್.
ಅಲ್ಲ, ಮಳೆ ಮಾಡೋಕ್ಕೆ ಆಗಲ್ಲ ಸರ್.
ಎಷ್ಟು ವರ್ಷದಿಂದ ಇದೆ ಇದು?
ಬಟ್ ಈ ಕರೆದು ಕಡು ಕೊಟ್ಟು
ತಿರ್ಗಾ ಅದೇ ಹೇಳಿದ್ದೆ ಹೇಳ್ಬೇಡಪ್ಪ.
ಸರಿ.
ನಾ 20 ವರ್ಷದಿಂದ ಏನು ಕರ್ದು ಕಟ್ಟಾಕಿರೋದು ನೀವು?
ನಗರಸಭೆ ಅಧಿಕಾರಿಗಳಿಗೆ ಉಪಲೋಕಾಯುಕ್ತ ಫಣೀಂದ್ರ ಕ್ಲಾಸ್. ಇಂದಾವರ ತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಭೇಟಿ ವೇಳೆ ತರಾಟೆ. ನಗರಸಭೆ ಕಮಿಷನರ್ ಬಸವರಾಜ್ ಸೇರಿ ಅಧಿಕಾರಿಗಳಿಗೆ ಕ್ಲಾಸ್. ತ್ಯಾಜ್ಯ ವಿಲೇವಾರಿ ಘಟಕವನ್ನ ನಿರ್ವಹಣೆ ಮಾಡುವಲ್ಲಿ ವೈಫಲ್ಯ. ಉಪಲೋಕಾಯುಕ್ತರ ಮುಂದೆ ಸಮಸ್ಯೆ ತೆರೆದಿಟ್ಟ ಸ್ಥಳೀಯರು. ಈ ವೇಳೆ ಸಬೂಬು ಕೊಡೋದಕ್ಕೆ ಮುಂದಾದ ಕಮಿಷನರ್ ಬಸವರಾಜ್. ಈ ವೇಳೆ ಸಾಕು ಮುಚ್ಚಿ ಅಂತ ಗರಮಾದ ನ್ಯಾಯಮೂರ್ತಿ ಫಣೀಂದ್ರ. Chikkamagaluru ನಗರದ ಹೊರವಲಯದ ಇಂದಾವರದಲ್ಲಿರುವಂತಹ ಘಟಕ ನಗರಸಭೆ ಅಧಿಕಾರಿಗಳಿಗೆ ಉಪಲೋಕಾಯುಕ್ತ ಫಣೀಂದ್ರ ಕ್ಲಾಸ್ ಅನ್ನು ತೆಗೆದುಕೊಂಡಂತಹ ಘಟನೆ ನಡೆದಿದೆ. ಇವತ್ತು ಇಂದಾವರ ತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಉಪಲೋಕಾಯುಕ್ತ ಫಣೀಂದ್ರ ಭೇಟಿಯನ್ನ ಕೊಟ್ಟಿದ್ದು, ಈ ಸಂದರ್ಭದಲ್ಲಿ ನಗರಸಭೆ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ನಗರಸಭೆ ಕಮಿಷನರ್ ಬಸವರಾಜ್ ಸೇರಿ ಇತರೆ ಅಧಿಕಾರಿಗಳಿಗೆ ಕ್ಲಾಸನ್ನು ತೆಗೆದುಕೊಂಡಿದ್ದಾರೆ. ತ್ಯಾಜ್ಯ ವಿಲೇವಾರಿ ಘಟಕವನ್ನ ನಿರ್ವಹಣೆ ಮಾಡುವಲ್ಲಿ ವೈಫಲ್ಯರಾಗಿದ್ದಾರೆ ಅಂತ ಕ್ಲಾಸನ್ನು ತೆಗೆದುಕೊಂಡಿದ್ದಾರೆ. ಇನ್ನು ಉಪಲೋಕಾಯುಕ್ತರ ಮುಂದೆ ಸಮಸ್ಯೆಗಳ ಸರಮಾಲೆಯನ್ನೇ ಬಿಚ್ಚಿಟ್ಟಿದ್ದಾರೆ ಕಮಿಷನರ್. ಈ ವೇಳೆ ಗರಂ ಆಗಿದ್ದಾರೆ ಉಪಲೋಕಾಯುಕ್ತರು. ನೀವು ಸಬೂಬು ಕೊಡೋದು ಬೇಡ ಅಂತ ಕಮಿಷನರ್ ಬಸವರಾಜ್ ವಿರುದ್ಧ ಗರಂ ಆಗಿದ್ದಾರೆ. ಸಾಕು, ಸ್ಟಾಪ್ ಮಾಡಿ ಅಂತ ಉಪಲೋಕಾಯುಕ್ತ ಫಣೀಂದ್ರ ಗರಂ ಆಗಿಯೇ ಉತ್ತರಿಸಿದ್ದಾರೆ. Chikkamagaluru ನಗರದ ಹೊರವಲಯದಲ್ಲಿರುವಂತಹ ಇಂದಾವರದಲ್ಲಿರುವಂತಹ ತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಈ ಒಂದು ಘಟನೆ ನಡೆದಿದೆ.
ಕಳೆದ ಒಂದು 4 ಅಲ್ಲ, 4-5 ತಿಂಗಳು ವರ್ಕ್ ಮಾಡೋದು ಸರ್, ತುಂಬ ಮಳೆ ಬಂತು ಸರ್.
ವರ್ಕ್ ಆರ್ಡರ್ ಕೊಟ್ಟ ಸಬೂಬು ಅಲ್ಲಪ್ಪ, ಪ್ರತಿಯೊಂದಕ್ಕೂ ಒಂದು ಸಬೂಬು ಇದೆ.
ಅಲ್ಲ, ಮಳೆ ತುಂಬ ಇತ್ತು ಸರ್, ಇಲ್ಲಿ ಮಾಡೋಕ್ಕೆ ಆಗಲಿಲ್ಲ. ಈಗ 10-15 ದಿವಸ ಆಯಿತು ಸರ್ ಶುರು ಮಾಡಿದ್ವಿ.
ಈಗ ಪ್ರತಿಯೊಂದಕ್ಕೂ ಸಬೂಬು ಹೇಳ್ತಾರೆ, ಕ್ಯಾನ್ಸಲ್ ಮಾಡಬೇಕು ಅವನು ಯಾವನ್ಗೆ ಯಾವನ್ ಕೊಟ್ಟಿದ್ದು ಟೆಂಡರ್ ಮಾಡಲಿಲ್ಲ ಅಂತಂದ್ರೆ.
ಅಲ್ಲ, ಮಳೇಲಿ ಮಾಡೋಕ್ಕೆ ಆಗಲ್ಲ ಸರ್, ನೆನೆ ಇತ್ತು ಸರ್.
ಅಲ್ಲ, ಈ ವರ್ಷದ ಬಿಡ್ರಿ, ಎಷ್ಟು ವರ್ಷದಿಂದ ಇದೆ ಇದು?
ಬಟ್ ಈಗ ಮೇಡಮ್ ಇದು ಮಾಡಿ ಅದನ್ನು ನಾವು ಟೆಂಡರ್ ಕರೆದು ಕಡು ಕೊಟ್ಟು ಸರ್, ಐಸ್ ಕೊಟ್ಟು ಸರಿ.
ತಿರ್ಗಾ ಅದೇ ಹೇಳಿದ್ದೆ ಹೇಳ್ಬೇಡಪ್ಪ. ಈಗ ಎಷ್ಟು ವರ್ಷದಿಂದ ಇದೆ ಅದು?
20 ವರ್ಷ.
ನಾ 20 ವರ್ಷದಿಂದ ಏನು ಕರ್ದು ಕಟ್ಟಾಕಿರೋದು ನೀವು? ಏನು ಮಾಡಿದಿರಿ ಹೇಳಿ? 20 ವರ್ಷ ಜನ ಕೇಳ್ತಾರೆ ಅಂತಂದ್ರೆ ಕೇಳದೆ ಬಿಡ್ತಾರ? ಟ್ಯಾಕ್ಸ್ ಕಟ್ಟಿಸ್ಕೊಂತಾರೆ, ಸರ್ಕಾರ ನಿಮ್ಗೆ ಸಂಬಳ.
ಕಳೆದ ಒಂದು 4 ಅಲ್ಲ, 4-5 ತಿಂಗಳು ವರ್ಕ್ ಮಾಡೋದು ಸರ್, ತುಂಬ ಮಳೆ ಬಂತು ಸರ್.
ವರ್ಕ್ ಆರ್ಡರ್ ಕೊಟ್ಟ ಸಬೂಬು ಅಲ್ಲಪ್ಪ, ಪ್ರತಿಯೊಂದಕ್ಕೂ ಒಂದು ಸಬೂಬು ಇದೆ.
ಅಲ್ಲ, ಮಳೆ ತುಂಬ ಇತ್ತು ಸರ್, ಇಲ್ಲಿ ಮಾಡೋಕ್ಕೆ ಆಗಲಿಲ್ಲ. ಈಗ 10-15 ದಿವಸ ಆಯಿತು ಸರ್ ಶುರು ಮಾಡಿದ್ವಿ.
ಈಗ ಪ್ರತಿಯೊಂದಕ್ಕೂ ಸಬೂಬು ಹೇಳ್ತಾರೆ, ಕ್ಯಾನ್ಸಲ್ ಮಾಡಬೇಕು ಅವನು ಯಾವನ್ಗೆ ಯಾವನ್ ಕೊಟ್ಟಿದ್ದು ಟೆಂಡರ್ ಮಾಡಲಿಲ್ಲ ಅಂತಂದ್ರೆ.
ಅಲ್ಲ, ಮಳೇಲಿ ಮಾಡೋಕ್ಕೆ ಆಗಲ್ಲ ಸರ್, ನೆನೆ ಇತ್ತು ಸರ್.
ಅಲ್ಲ, ಈ ವರ್ಷದ ಬಿಡ್ರಿ, ಎಷ್ಟು ವರ್ಷದಿಂದ ಇದೆ ಇದು?
ಬಟ್ ಈಗ ಮೇಡಮ್ ಇದು ಮಾಡಿ ಅದನ್ನು ನಾವು ಟೆಂಡರ್ ಕರೆದು ಕಡು ಕೊಟ್ಟು ಸರ್, ಐಸ್ ಕೊಟ್ಟು ಸರಿ.
ತಿರ್ಗಾ ಅದೇ ಹೇಳಿದ್ದೆ ಹೇಳ್ಬೇಡಪ್ಪ. ಈಗ ಎಷ್ಟು ವರ್ಷದಿಂದ ಇದೆ ಅದು?
20 ವರ್ಷ.
ನಾ 20 ವರ್ಷದಿಂದ ಏನು ಕರ್ದು ಕಟ್ಟಾಕಿರೋದು ನೀವು?
ಏನ್ ಮಾಡಿದ್ರಿ ಹೇಳಿ? 20 ವರ್ಷ ಜನ ಕೇಳ್ತಾರೆ ಅಂತಂದ್ರೆ ಕೇಳದೆ ಬಿಡ್ತಾರ? ಟ್ಯಾಕ್ಸ್ ಕಟ್ಟಿಸ್ಕೊಂತಾರೆ, ಸರ್ಕಾರ ನಿಮ್ಗೆ ಸಂಬಳ.
ನಮಗೆ ಇಂದಾವರದಲ್ಲಿ ಯಾವ ಥರ ಅಂತ ಹೇಳಿದರೆ, ಇವ್ರು ತಗೊಬಂದು ಗುಡ್ಡದ ಮೇಲ್ಗಡೆ ಕಸ ಸುರಿತಾ ಇದ್ದಾರೆ. ನಾವು ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಇದು ರಸ್ತೆ ತಡೆ ಮಾಡಿ ಎಲ್ಲ ಸ್ಟ್ರೈಕ್ ಮಾಡಿದ್ವಿ. ಸ್ಟ್ರೈಕ್ ಮಾಡಿದಾಗ ಮೊನ್ನೆ ಜಿಲ್ಲಾಧಿಕಾರಿಗಳು ಬಂದಿದ್ದರು, ಅವರು ಎಲ್ಲ ಕ್ಲೀನ್ ಮಾಡ್ತೀವಿ ಅಂತ ಹೇಳಿದರು. ಬಟ್ ಇಲ್ಲಿವರೆಗೆ ಯಾವುದೇ ಕೂಡ ಆ ಥರ ಕ್ರಮಗಳಾಗಿರಲಿಲ್ಲ. ಆದ್ದರಿಂದ ಇಡೀ ಗ್ರಾಮಸ್ಥರನ್ನು ನಾವು ಮೊನ್ನೆ ಲೋಕಾಯುಕ್ತರಿಗೆ ಆಗ್ತಿರೋ ಸಮಸ್ಯೆಗಳ ಬಗ್ಗೆ ಅವರಿಗೆ ನಾವು ಮನವರಿಕೆ ಮಾಡಿದ್ದೀವಿ. ಅದಕ್ಕೆ ಪೂರ್ಣವಾಗಿ ಸ್ಪಂದನೆ ನೀಡಿದ್ದಾರೆ. ಆ ಲೋಕಾಯುಕ್ತ ಸಾಹೇಬರಿಗೆ ನಾವು ಧನ್ಯವಾದ ತಿಳಿಸ್ತೀವಿ ಗ್ರಾಮಸ್ಥರ ಪರವಾಗಿ. ಅದಾದಮೇಲೆ ಆಗ್ತಿರೋದ್ರ ಬಗ್ಗೆ ಒಂದು ತಿಂಗಳೊಳಗಡೆ ಕೂಲಂಕುಷವಾಗಿ ಪೂರ್ತಿ ಮಾಹಿತಿ ನೀಡಬೇಕು ಅಂತ ಹೇಳಿದ್ದಾರೆ. ಆ ಮಾಹಿತಿ ನೀಡಿ ನಗರಸಭೆಯವ್ರ ಮೇಲೆ ಇದನ್ನು ಯಾವುದು ಸುಮೋಟೋ ಕೇಸ್ನ ಮಾಡ್ತೀವಿ ಅಂತ, ದಾಖಲು ಮಾಡ್ತೀವಿ ಅಂತಲೂ ಹೇಳಿದ್ದಾರೆ. ಆದ್ದರಿಂದ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಮನೆ ಲೋಕಾಯುಕ್ತರ ಹತ್ರ ಮನವಿ ಮಾಡ್ತೀವಿ.
ಇವತ್ತು ಲೋಕಾಯುಕ್ತ ಬಂದಿರೋದ್ರಿಂದ 3 ದಿನದಿಂದ ಈ ಕೆಲಸನ ಶುರು ಮಾಡಿದ್ದಾರೆ ಈಗ ನಗರಸಭೆಯವರು. ಇಷ್ಟು ದಿನ ಯಾವುದೇ ಥರದ್ದು ಕೆಲಸ ಮಾಡ್ತಿರ್ಲಿಲ್ಲ. 20 ವರ್ಷ ಆದ್ರೂ ಹಿಂಗೆ ಉಳಿದಿದೆ. ಇವತ್ತು ಹೇಳ್ತಿದ್ದಾರೆ ನಾವು ಇದನ್ನು ಸರಿ ಮಾಡ್ತೀವಿ, ಪೊಲ್ಯೂಷನ್ ಬೋರ್ಡಿಗೆ ರಿಪೋರ್ಟ್ ಮಾಡ್ತೀವಿ ಅಂತೇಳಿ. ಯಾವುದೇ ಥರದ ರಿಪೋರ್ಟ್ ಮಾಡಿಲ್ಲ, ಯಾವುದೂ ಇಲ್ಲ. ಈಗ ಲೋಕಾಯುಕ್ತ ಅವರು ಹೇಳಿದ ಮೇಲೆ ನಾವು ಎಲ್ಲವನ್ನು ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತೋ ಗೊತ್ತಿಲ್ಲ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.